ಇಲ್ಲಿ ವಿದ್ಯಾ ಚಿಕ್ಕತ್ತೆಗೆ ಚಾಲೆಂಜ್ ಮಾಡಿದಾಳೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಏನೂ ನನ್ನ ಅಲ್ಕಾಡ್ಸೋಕೆ ಸಾಧ್ಯ ಇಲ್ಲ. ನನ್ನ ಗಂಡನ ಪ್ರೀತಿ ನಂಬಿಕೆನ ಮತ್ತೆ ನಾನು ಗಳಿಸ್ಕೊಂಡೇ ಗಳಿಸ್ಕೋತೀನಿ, ಅತ್ತೆ ಮಾವನ ವಿಶ್ವಾಸವನ್ನು ಗಳಿಸ್ಕೋತೀನಿ, ಮತ್ತೆ ಆ ಮನೆಗೆ ಬಂದೇ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಚಿಕ್ಕತ್ತೆಗೆ ಶಾಕ್ ಆಗಿದೆ. ಜೊತೆಗೆ ಅವಳು ಏನು ಬೇಕಿದ್ರೂ ಮಾಡ್ತಾಳೆ ಅನ್ನೋ ನಂಬಿಕೆ ಕೂಡ ವಿದ್ಯಾ ಮೇಲೆ ಚಿಕ್ಕತ್ತೆಗಿದೆ. ಅದೇ ಕಾರಣಕ್ಕೆ ಹೇಗಾದರೂ ಮಾಡಿ ಅದನ್ನು ತಡಿಬೇಕು ಅಂತ ಸಾವಿತ್ರಿ ಅವ್ರ ಜೊತೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ. ಈ ಕಡೆ ಸಾವಿತ್ರಿ ನಾನು ವಿದ್ಯಾಗೆ ಕಾಟ ಕೊಡ್ತೀನಿ ಅಂದಾಗ, ಆಯಿತು ನೀನು ಅದೇ ಕೆಲಸ ಮಾಡ್ತಿರು, ಈ ಕಡೆ ಯಾವುದೇ ಕಾರಣಕ್ಕೂ ಅವಳ ಕಡೆ ಗಮನ ಕೊಡ್ದಾಗೆ ಭದ್ರನ ನಾನು ಲಾಕ್ ಮಾಡ್ತೀನಿ ಅಂತ ಚಿಕ್ಕತ್ತೆ ಹೇಳ್ತಾರೆ. ಇತ್ತ ಕಡೆ ತನಗೆ ಮಗು ಆಗ್ತದೆ ಅಂತ ತಪ್ಪು ತಿಳ್ಕೊಂಡಿದ್ದಾಳೆ ವಿದ್ಯಾ. ಅದೇ ವಿಶ್ವವನ್ನ ಇಲ್ಲಿ ಮನೆಯವ್ರಿಗೂ ಕೂಡ ತಿಳಿಸಿದಾಳೆ. ಈ ಕಡೆ ಅಜ್ಜಿ ಅಂತೂ ವಾರಸ್ದಾರ ಬರ್ತಿದ್ದಾನೆ ಅನ್ನೋ ಒಂದು ಖುಷಿಯಲ್ಲಿ ಕೂಡ ಇದ್ದಾರೆ. ಇದರ ನಡುವೆ ಸಾವಿತ್ರಿ ಅವರು ಇಲ್ಲಿ ವಿದ್ಯಾ ಬಂದು ಮನೇಲಿ ಕೆಲಸ ಮಾಡಬೇಕು ಅಂದಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಮನೆ ಮುಂದೆ ರಂಗೋಲಿಯನ್ನು ಇಟ್ಟು ನೀರೆಲ್ಲ ಹಾಕಿ ಪೂಜೆಯನ್ನು ಮಾಡೋಕ್ಕೆ ಮುಂದಾದಾಗ ಸಾವಿತ್ರಿಯಲ್ಲಿ ಬಂದದ್ದ ಬಿಟ್ಟಿರೋ ರಂಗೋಲಿಯನ್ನು ಹಾಳು ಮಾಡಬೇಕು ಅಂತ ಬೇಕು ಬೇಕು ಅಂತಾನೆ ಬಕೆಟಲ್ಲಿ ನೀರನ್ನು ತಳ್ಳಿಬಿಡ್ತಾರೆ. ಹಾಗಾಗಿ ಬಿಟ್ಟಂಥ ರಂಗೋಲಿ ಮತ್ತೆ ಹಾಳಾಗತ್ತೆ. ಅಲ್ಲೇ ಚಂಪಾ ಕೂಡ ಇದ್ದಾಳೆ. ಚಂಪಂಗೆ ನಿಜವಾಗ್ಲೂ ವಿದ್ಯಾ ಪರಿಸ್ಥಿತಿ ನೋಡಿ ತುಂಬ ಸಂಕಟ ಆಗ್ತದೆ. ನಂತರ ಕೂಡ ವಿದ್ಯಾ ರಂಗೋಲಿಯನ್ನು ಮತ್ತೆ ಬಿಡ್ತಾಳೆ. ಅಷ್ಟರಲ್ಲಿ ಅಜ್ಜಿ ಬಂದಿದೆ, ಯಾರಿದು ವಿದ್ಯಾ ಕೈಲಿ ಇಷ್ಟೆಲ್ಲ ಕೆಲಸ ಮಾಡಿಸ್ತಿರೋದು ಅಂದಾಗ ಸಾವಿತ್ರಿ ಅತ್ತೆ ಅಂತ ಚಂಪಾ ಹೇಳ್ತಾರೆ. ಈ ಕಡೆ ಸಾವಿತ್ರಿ ಮೇಲೆ ಸಿಟ್ಟಿಗೆದ್ದಿದ್ದಾರೆ ಅಜ್ಜಿ. ಅವಳು ತಪ್ಪು ಮಾಡಿರೋದಕ್ಕೆ ನನ್ನ ಮಗ ಶಿಕ್ಷೆ ಕೊಟ್ಟಿದ್ದಾನೆ, ಆದರೆ ಅವಳ ಹೊಟ್ಟೆಯಲ್ಲಿ ನಮ್ಮನೆ ವಾರಸ್ದಾರ ಬೆಳೀತದೆ, ಅವಳಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳ್ತಾರೆ. ನಂತರ ವಿದ್ಯಾ ಮನೆ ಒಳಗಡೆ ಬಂದಿದ್ದಾಳೆ. ಇಲ್ಲಿ ಮಾವ ಊಟ ಮಾಡಬೇಕಿದ್ರೆ ನೆತ್ತಿಗತ್ತ ಈ ಕಡೆ ನೀರು ತಂದಿಡ್ಬೇಕಲ್ವಾ ಅಂತ ಅಜ್ಜಿ ಹೇಳ್ತಿದ್ದಾಗೆ ರೇಗ್ತಿದ್ದಾಗೆ ವಿದ್ಯಾ ಅಲ್ಲಿಗೆ ಬಂದು ಮಾವ ನೀರು ತಗೊಳ್ಳಿ ಅಂತದ್ದಾಗೆ ಶಿವರಾಮೇಗೌಡರು ಕೆಂಡ ಕಾರ್ತಿದ್ದಾರೆ. ಹಾಗಿದ್ರೆ ಇತ್ತ ಕಡೆ ವಿದ್ಯಾ ಮತ್ತು ಭದ್ರಾ ಇಬ್ಬರು ಕೂಡ ಸೇರಿಕೊಂಡು ಅಪ್ಪಂಗೆ ಸುಳ್ಳು ಹೇಳಿ ಬೆಂಗಳೂರಿಗೆ ಹೋಗಿ ಎಕ್ಸಾಮ್ ಬರೆದಿದ್ರು. ಆ ವಿಷಯ ಕೂಡ ಇಲ್ಲಿ ಚಿಕ್ಕತ್ತೆ ಶಿವರಾಮೇಗೌಡರ ಮುಂದೆ ಬಯಲುಗೊಳಿಸ್ತಿದ್ದಾರೆ.